ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಬಜೆಟ್ ಪ್ರತಿ ಹರಿದು ಸ್ಪೀಕರ್ ಎದುರು ಎಸೆದ ಬಿಜೆಪಿ ಶಾಸಕರ ಕ್ರಮವನ್ನ ಇದು ತಪ್ಪು, ಸ್ಪೀಕರ್ ಸ್ಥಾನಕ್ಕೆ ಅವರದ್ದೇ ಆದ ಘನತೆ ಇದೆ ಎಂದು ಮಾಜಿ ಸಚಿವ ಜಯಪ್ರಕಾಶ್ ಹೆಗ್ಡೆ ಹೇಳಿದ್ದಾರೆ. ಉಡುಪಿಯಲ್ಲಿ ಮಾತನಾಡಿ, ಸ್ಪೀಕರ್ ಕೂತಾಗ ವೇದಿಕೆ ಹತ್ತುವುದು ಬಹಳ ದೊಡ್ಡ ತಪ್ಪು. ಸದನದ ಉನ್ನತ ಸ್ಥಾನ ಅದು, ಅವರ ಪೀಠಕ್ಕೆ ಹೋಗಬಾರದು. ಸದನದ ಕಾನೂನು ರಕ್ಷಣೆ ಮಾಡಿದವರು ಹೊರಗೆ ಯಾವ ಕಾನೂನು ರಕ್ಷಣೆ ಮಾಡ್ತಾರೆ, ಬೇರೆಯವರಿಗೆ ಏನು ಕಾನೂನು ರಚಿಸ್ತಾರೆ ಎಂಬುದು ಪ್ರಶ್ನೆ. ಆ ಕುರ್ಚಿಗೆ ಒಂದು ಘನತೆ ಇಲ್ವಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಹನಿ ಟ್ರ್ಯಾಪ್ ವಿಚಾರವಾಗಿ ಮಾತನಾಡಿ, ಹನಿ ಟ್ರ್ಯಾಪ್ ನಂತಹ ಪರಿಸ್ಥಿತಿ ಯಾರಿಗೂ ಬರೋದು ಬೇಡ. ಯಾರು ಕೂಡ ಹನಿ ಟ್ರ್ಯಾಪ್ಗೆ ಸಿಕ್ಕಿ ಹಾಕಿಕೊಳ್ಬಾರ್ದು, ಹನಿ ಟ್ರ್ಯಾಪ್ ಮಾಡಬಾರ್ದು, ಟ್ರ್ಯಾಪ್ಗೆ ಸಿಕ್ಕಿ ಹಾಕಿಕೊಳ್ಬಾರ್ದು ಎಂದಿದ್ದಾರೆ. ಸಿಎಂ ಈ ಬಗ್ಗೆ ತನಿಖೆ ಮಾಡ್ತೀವಿ ಎಂದು ಹೇಳಿದ್ದಾರೆ. ಭದ್ರತೆ ಕೊಡುವ ಭರವಸೆ ಕೊಟ್ಟಿದ್ದಾರೆ. ಯಾರೋ ಹನಿ ಟ್ರ್ಯಾಪ್ ಮಾಡಿದ್ದಾರೆ ಎಂದು ಗೊತ್ತಿದ್ರೆ ಹೇಳಿ. ಅದೊಂದು ಎಂತಹ ರಾಜಕೀಯ ಕಾಲ ಇತ್ತು. ಈಗಿನ ಬದಲಾವಣೆ ನೋಡುವಾಗ ಬೇಸರವಾಗುತ್ತೆ. ಜನಪ್ರತಿನಿಧಿಗಳ ಆಯ್ಕೆ ಮಾಡುವಾಗ ಜನ ಎಚ್ಚೆತ್ತುಕೊಳ್ಬೇಕು ಎಂದು ಹೇಳಿದ್ದಾರೆ.
ಅದು ಅವರು ವಿಧಾನಸಭೆಯಲ್ಲಿ ಹೇಳಿದಂಥದ್ದು ರಾಜಣ್ಣ ಅವರು. ಪ್ರಾಯಶಃ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ, ನೀವು ಅವರನ್ನೇ ಕೇಳಿದರೆ ಉತ್ತರ ಸಿಗ್ಬೋದು ಅಂತ ಕಾಣ್ತದೆ.
ಅಲ್ಲ ಸರ್, ಈಗ ನಾನು ಈಗ ಅದ್ರ ಬಗ್ಗೆ
ಅದೇ ಸರ್ಕಾರ ಅಲ್ಲ, ಯಾರಿಗೂ ಅಂಥದ್ದು ಆಗಬಾರ್ದು, ಬಟ್ ಅಂಥ ಹನಿ ಟ್ರಾಪಿಗೆ ಸಿಕ್ಕಾಕೊಳ್ಳಬಾರ್ದು, ಎರಡೂ ಹೌದು. ನಾವು ಜಾಗೃತಿ ಇರಬೇಕಾಗ್ತದೆ ಭಾಳಷ್ಟು. ಒಂದು ಮತ್ತು ತನಿಖೆ, ಸರ್ಕಾರ ತನಿಖೆ ಮಾಡ್ತೇವೆ ಅಂತ ಹೇಳಿ ಆಗಿದೆ. ಈಗ ಮುಖ್ಯಮಂತ್ರಿಗಳು ರಕ್ಷಣೆಯನ್ನು ಕೊಡ್ತೇವೆ ಅಂತ ನಿನ್ನೆ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಅದರಿಂದ ಮುಂದಿನ ತನಿಖೆಯನ್ನು ಪ್ಲಸ್ ಕ್ರಮ ಕೈಗೊಳ್ಳುವಂಥದ್ದು ಸರ್ಕಾರ.
ಸರ್ಕಾರದ ಒಳಗೆ ಇರುವವರೇ ಇದನ್ನು ಮಾಡಿಸಿದ್ದಾರೆ ಅಂತಲೂ ಒಂದು ಆರೋಪ.
ನಂಗೆ ಗೊತ್ತಿಲ್ಲ, ನಾನು ಅದಕ್ಕೆ ಉತ್ತರ ಹೇಳಲಿಕ್ಕಾಗೋದಿಲ್ಲ. ಯಾಕಂದರೆ ಯಾರು ಹೇಳಿದ್ದಾರೆ ಅವರೇ ಅದನ್ನು ಅದಕ್ಕೆ ಉತ್ತರವನ್ನು ಕೊಡ್ಬೋದಾಗ್ತದೆ, ಬಿಟ್ಟರೆ ಅವ್ರಿಗೆ ಗೊತ್ತಿರಬೇಕು, ಗೊತ್ತಿದ್ದರೆ ಹೇಳಲಿ ಅವರು. ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ಅಂದರೆ ಇದನ್ನು ನೋಡುವಾಗ ಎಲ್ಲಿ ಸಾಗ್ತಾ ಇದೆ ಅಂತ ಹೇಳಿ ಸರ್. ಅಂದರೆ ಒಂದು ನೈತಿಕತೆ ಪ್ರಶ್ನೆ, ಒಂದು ಕೆಲಸ ಆಗಬೇಕು, ಈ ಎರಡು ಈ ಈ ಪೊಲಿಟಿಕ್ಸ್ ನೋಡುವಾಗ ಏನು ಅನಿಸ್ತದೆ ಅಂತ ನಿಮ್ಗೆ?
ನನಗೆ ನಮ್ಮ ಕಾಲದೇ ವಾಪಸ್ಸು, I go back to those days. ನಮ್ಮ ಕಾಲಕ್ಕೆ ವಾಪಸ್ ಹೋಗುವಾಗ ಅದೆಂಥ ಕಾಲ ಇತ್ತು, ಇದು ಬದಲಾವಣೆ ಆದದ್ದು ನೋಡುವಾಗ ಸ್ವಲ್ಪ ನೋವಾಗ್ತದೆ.
ಜನರು ಜಾಗೃತಿ ಆಗಬೇಕಲ್ಲ, ಜನರು
ಆಗ ಹಿಡನ್
ಜನರು ಜಾಗ ಜನರು ಜಾಗೃತಿ ಆಗಬೇಕಾಗ್ತದೆ, ಪ್ರತಿನಿಧಿಗಳ ಆಯ್ಕೆ ಮಾಡುವಾಗ ಸಹ ಜಾಗೃತಿ ಮಾಡಬೇಕಾಗ್ತದೆ.
ಜಾಗ ಜನರು ಜಾಗೃತಿ ಆಗಬೇಕು. ರಾಜಕಾರಣಿಗಳನ್ನು ನೀವು ಆಯ್ಕೆ ಮಾಡುವವರು ಜಾಸ್ತಿ ಮಾಡಬೇಕು.
ಸರ್, ಆಗ ಸ್ಮಾರ್ಟ್ ಫೋನ್ ಮತ್ತು ಹಿಡನ್ ಕ್ಯಾಮರಾ ಇರಲಿಲ್ಲ ನಿಮ್ಮ ಅವಧಿಯಲ್ಲಿ.
ಆದರೂ ಆದರೂ
ಹಿಡನ್ ಕ್ರಮ ಎಲ್ಲಿ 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 ಇಡ್ತೀರಿ? ಹಿಡನ್ ಕ್ರಮ ಹಿಡ್ಕೊಂಡೇ ತಿರುಗಬೇಕಷ್ಟೇ ಅಲ್ಲ.
ಅಲ್ಲ, ಹೇಳಿ ಸರ್, ಮೂವತ್ತು ವರ್ಷ ಇರಲಿಲ್ಲ.
ಯಾರ್ದು ತಪ್ಪು ಅಂತ ಫಸ್ಟ್ ನೋಡಬೇಕು. ಟ್ರ್ಯಾಪ್ ಆದವ್ರದ್ದು ತಪ್ಪ, ಟ್ರ್ಯಾಪ್ ಮಾಡಿದವ್ರದ್ದು ತಪ್ಪ ಅಂತ ಎರಡೂ ಹೌದು.
ರಾಜಣ್ಣ ಅವರು ತಪ್ಪಿಸ್ಕೊಂಡಿದ್ದಾರೆ ಹುಡುಗಿಯರ.
ಓಡಿಸಿದ್ದಾರೆ ಅಂತ ಎರಡು ಸಲ.
ಅದರಿಂದ ಅವರು ಇನ್ವಾಲ್ವ್ ಆಗಿ ಅದ್ರಿಗೆ ಸಿಕ್ಕಿ ಬೀಳೋದಿಲ್ಲ ಅಂತ ಆಯಿತು, ಜಾಗ್ರತೆ ಮಾಡಿದಾರಲ್ಲ.
ಸಿಕ್ಕು ಬೀಳುದಿಲ್ಲ. ಅವ್ರು ಅವರು ಇಲ್ಲ ಅಂತ ಆಯ್ತಲ್ಲ.
ಸಿ, that's good. ಎಲ್ಲರೂ ಅಂಥದ್ದನ್ನೇ ಮಾಡಬೇಕು. ನಾವೇ ಜಾಗ್ರತೆ ಮಾಡಬೇಕು ಬಿಟ್ಟರೆ ಅವರು ಮಾಡಿದರು ಅಂತೇಳಿ ಅವ್ರ ಮೇಲೆ ಕ್ರಮ ತಗೊಳ್ಳೋ ಮುಂಚೆ ನಾವೇ ಜಾಗೃತರಾದರೆ, ಅದರಲ್ಲಿ ಸಿಕ್ಕಿ ಬೀಳದೇ ಇದ್ದರೆ ಅದಕ್ಕಿಂತ ದೊಡ್ಡದು ಬೇರೆ ಯಾವುದೂ ಇಲ್ಲ.
ಉದ್ದೇಶವೇ ಸಿಕ್ಕಿ ಬೀಳಿಸುವುದಾದ್ರೆ ಅಂತೇಳಿ ನಿರಂತರ ಅಂತೆ.
ಅವ್ರದ್ದು ಸಿಕ್ಕಿ ಬೀಳಿಸೋ ಉದ್ದೇಶ ಆದರೆ ಇವರು ಸಿಕ್ಕಿ ಬೀಳಬಾರ್ದಲ್ಲ, ಟೆಂಪ್ಟ್ ಆಗಬಾರ್ದು ಅಂತ.
ಹ್ಮ್.
ಟೆರಿಬಲ್ is the temptation ಅಂತ ಹೇಳ್ತೀನಿ ನಾನು.
ಅಧಿವೇಶನ ಆಗ್ತಾ ಇರುವಾಗ ಎಲ್ಲ ಬಿಜೆಪಿ ಶಾಸಕ
It's very bad. ಸ್ಪೀಕರ್ನ ಕೂತಾಗ ಅಲ್ಲಿ ವೇದಿಕೆಗೆ ಹೋಗುವಂಥದ್ದು ಭಾಳ ದೊಡ್ಡ ತಪ್ಪದು. ಯಾಕಂದರೆ ಅದು ಸದನದ ಉನ್ನತ ಸ್ಥಾನ. ಅದು ಸದನವನ್ನು ನಿಯಂತ್ರಣ ಮಾಡುವಂಥದ್ದೇ ಸಭಾಧ್ಯಕ್ಷರು. ಅವರ ಪೀಠಕ್ಕೆ ಹೋಗುವುದಂತ ಅಂತಾದರೆ ಅವರು ಅಲ್ಲಿಯೇ ಕಾನೂನನ್ನು ರಕ್ಷಣೆ ಮಾಡದಿದ್ದವರು ಕಾನೂನನ್ನು ಏನು ಹೊಸ ಬೇರೆಯವರಿಗೆ ಏನು ಕಾನೂನು ಮಾಡ್ತಾರೆ ಅನ್ನೋ ಪ್ರಶ್ನೆ ಬರ್ತದೆ.
ಕ್ರಮಕ್ಕೆ.
ಕುರ್ಚಿಯ ಘನತೆಯೂ ಬರ್ತದೆ. ಮತ್ತು ಕಾನೂನು ಮಾಡುವವರೇ ಕಾನೂನನ್ನ ಬ್ರೇಕ್ ಮಾಡಿದರೆ ತಪ್ಪಾಗ್ತದೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ Subscribe ಮಾಡಿ. Thank you.